ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತಿಂದ ಓಪನ್ ಆಗ್ತಿರುವಂತಹ ಎರಡು IPOಗಳ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಆಸ್ ಯೂಶುವಲ್ ಆ ಕಂಪನಿಗಳು ಯಾವುವು, ಏನ್ ಬಿಸ್ನೆಸ್ ಮಾಡ್ತವೆ, ಇತ್ತೀಚಿನ ಫೈನಾನ್ಷಿಯಲ್ಸ್ ಹೇಗಿದೆ, ಶಾರ್ಟ್ ಟರ್ಮ್ ಲಾಭಕ್ಕಾಗಿ ನೋಡೋದಾದ್ರೆ ಗ್ರೇ ಮಾರ್ಕೆಟ್ ಅಲ್ಲಿ ಪ್ರೀಮಿಯಂ ಎಷ್ಟಿದೆ, ಎಲ್ಲದರ ಬಗ್ಗೆ ಒಂದಷ್ಟು ವಿಷಯವನ್ನ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಮೊದಲಿಗೆ Disclaimer ಕೊಡಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಕಂಪನಿಯನ್ನು ಕೂಡ ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ನಿಮ್ಗೆ ಏನನ್ಸುತ್ತೆ ಅದರ ಮೇಲೆ ಡಿಸಿಷನ್ ತಗೊಳ್ಬಹುದು. ಆಸ್ Educational Purpose ನಾನು ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರಿ, ಮೊದಲನೇ ಕಂಪನಿ GNG Electronics Limited. ಕಂಪನಿಯ ಹೆಸರಲ್ಲೇ ಎಲೆಕ್ಟ್ರಾನಿಕ್ಸ್ ಅಂತ ಇದೆ. ಕಂಪನಿ ಏನೆಲ್ಲ ಬಿಸ್ನೆಸ್ ಮಾಡುತ್ತೆ ನೋಡೋಣ. 2006ರಲ್ಲಿ ಶುರುವಾಗಿರುವಂತಹ ಕಂಪನಿ. ಈ ಕಂಪನಿ ನೋಡಬಹುದು, offers refurbishing services for laptops, desktop and ICT devices both globally and in India. ಅಂದ್ರೆ ಕಂಪನಿ ಸೆಕೆಂಡ್ ಹ್ಯಾಂಡ್ ಲ್ಯಾಪ್ಟಾಪ್ಸ್ ಹಾಗೂ ಡೆಸ್ಕ್ಟಾಪ್ಸ್ ಜೊತೆಗೆ ICT devices ಅನ್ನ ಮಾರಾಟ ಮಾಡುವಂತ ಕೆಲಸವನ್ನ ಮಾಡುತ್ತೆ. ಜೊತೆಗೆ company India, USA, Europe, Africa ಹಾಗೂ UAEಗಳಲ್ಲಿ ಪ್ರೆಸೆನ್ಸ್ ಅನ್ನ ಹೊಂದಿದೆ. ಅಂದ್ರೆ ಭಾರತ ಅಷ್ಟೇ ಅಲ್ಲ, ಹೊರಗಡೆ ಕೂಡ ಕಂಪನಿ ಬಿಸ್ನೆಸ್ ಅನ್ನ ಮಾಡ್ತಾ ಇದೆ. ಹಾಗೆ ಕಂಪನಿ ತನ್ನದೇ ಆದ ಬ್ರಾಂಡ್ ನ ಅಡಿ ಕೆಲಸವನ್ನ ಮಾಡುತ್ತೆ. ಎಲೆಕ್ಟ್ರಾನಿಕ್ಸ್ ಬಾಜಾರ್ ಅನ್ನುವಂತ ಬ್ರಾಂಡ್ ಬಿಲ್ಡ್ ಮಾಡ್ಕೊಂಡಿದೆ, ಅದರ ಅಡಿ ಕೆಲಸವನ್ನ ಮಾಡುತ್ತೆ. Offering sourcing to refurbishment to sales to after sale services and providing warranty. Refurbish ಮಾಡಿ ಸೇಲ್ ಮಾಡುತ್ತೆ, ಜೊತೆಗೆ ಆಫ್ಟರ್ ಸೇಲ್ ಸರ್ವಿಸಸ್ ಅನ್ನು ಕೂಡ ಪ್ರೊವೈಡ್ ಮಾಡುತ್ತೆ ವಿತ್ ವಾರಂಟಿ. ಒಟ್ಟಿನಲ್ಲಿ ಸೆಕೆಂಡ್ ಹ್ಯಾಂಡ್ ಲ್ಯಾಪ್ಟಾಪ್ಸ್, ಡೆಸ್ಕ್ಟಾಪ್ ಹಾಗೂ ICT devices ಅಲ್ಲಿ ಕೆಲಸ ಮಾಡುವಂತ ಕಂಪನಿ ಇದು. ಇದು ಜೊತೆಗೆ ವ್ಯಾಲ್ಯೂ ಆಡೆಡ್ ಸರ್ವಿಸಸ್ ಅನ್ನು ಕೂಡ ಪ್ರೊವೈಡ್ ಮಾಡುತ್ತೆ. E waste management services, warranties, door step service, on site installation, flexible pay options, easy upgrades, assured buyback programs and buyback programs for refurbished ICT devices. ಈ ಎಲ್ಲ ಸರ್ವಿಸಸ್ ಅನ್ನು ಕೂಡ ಕಂಪನಿ ತನ್ನ ಕಸ್ಟಮರ್ಸ್ಗೆ ಪ್ರೊವೈಡ್ ಮಾಡುತ್ತೆ. ಹಾಗೆ ನೋಡಬಹುದು, GNG Electronics provides tailored buyback solutions for laptops and desktops to help large format retail stores such as Vijay Sales India Private Limited and OEM brand stores such as HP India Sales Private Limited and Lenovo Global to run efficient customer-friendly buyback programs facilitating sale of new devices. So buyback solutions ಅನ್ನು ಕೂಡ ಕಂಪನಿ ಪ್ರೊವೈಡ್ ಮಾಡುತ್ತೆ ಬೇರೆ ಬೇರೆ ಕಂಪನಿಗಳ ಜೊತೆಗೆ ಸರಿ. ಜೊತೆಗೆ ಕಂಪನಿ ತನ್ನದೇ ಆದ ಸೇಲ್ಸ್ ನೆಟ್ವರ್ಕ್ ಅನ್ನು ಕೂಡ ಹೊಂದಿದೆ. 38 ಕಂಟ್ರೀಸ್ ಅಲ್ಲಿ ಸೇಲ್ ಮಾಡ್ತಿದೆ. As of March 31, 2025, 4154 touch points ಅನ್ನು ಇಂಡಿಯಾ ಅಂಡ್ ಗ್ಲೋಬಲಿ ಹೊಂದಿದೆ ಕಂಪನಿ. 1194 ಎಂಪ್ಲಾಯೀಸ್ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದಾರೆ. ಕಂಪನಿಯ ಬಗ್ಗೆ ಇದು ಸ್ವಲ್ಪ ಮಾಹಿತಿ ಆಯ್ತು. ಇನ್ನು ಕಂಪನಿಯ ಫೈನಾನ್ಷಿಯಲ್ಸ್ ಹೇಗಿದೆ, ಇತ್ತೀಚಿನ ಪರ್ಫಾರ್ಮೆನ್ಸ್ ಹೇಗಿದೆ ಅಂತ ನೋಡೋದಾದ್ರೆ, 3 ವರ್ಷಗಳ ಫೈನಾನ್ಷಿಯಲ್ಸ್ ಡೇಟಾನ ಕಂಪನಿ ಪ್ರೊವೈಡ್ ಮಾಡಿದೆ. ಅಸೆಟ್ಸ್ ಚೆನ್ನಾಗಿ ಗ್ರೋ ಆಗಿದೆ ನೋಡಬಹುದು. ಹಾಗೆ ರೆವೆನ್ಯೂ ವೈಸ್ ಕೂಡ ಒಳ್ಳೆ ಗ್ರೋತ್ ನೋಡ್ಲಿಕ್ಕೆ ಸಿಕ್ಕಿದೆ. 662, 1143 1420 ಕೋಟಿ ತಲುಪಿದೆ. ಇನ್ನು ಪ್ಯಾಟ್ಗೆ ಬಂದ್ರೆ ಇಲ್ಲೂ ಕೂಡ ಒಳ್ಳೆ ಲಾಭವನ್ನು ಗಳಿಸ್ತಾ ಇದೆ. 32, 52, 69. ಕಂಟಿನ್ಯೂಸ್ಲಿ ರೈಸ್ ಆಗ್ತಾ ಇದೆ ಕಂಪನಿಯ ಪ್ರಾಫಿಟ್ ಕೂಡ. ಎಬಿಟಾ ಕೂಡ ನೋಡಬಹುದು, ಚೆನ್ನಾಗಿದೆ. ಇನ್ನು ರಿಸರ್ವ್ಸ್ ನೋಡಬಹುದು, 176 ಕೋಟಿ ಇದೆ. ಹಾಗೆ ಬಾರೋಯಿಂಗ್ ಕೂಡ ಇದೆ, 446 ಕೋಟಿ. ಫೈನಾನ್ಷಿಯಲ್ಸ್ ಚೆನ್ನಾಗಿದೆ, ಸ್ವಲ್ಪ ಬಾರೋಯಿಂಗ್ ಇದೆ. ಬಹುಶಃ IPO proceeds ಇಂದ ಬರುವಂತ ಹಣವನ್ನ ಬಾರೋಯಿಂಗ್ಸ್ ಪೇ ಮಾಡ್ಲಿಕ್ಕೆ ಬಳಸುತ್ತೆ ಅನ್ನೋ ನೋಡೋಣ ಅಬ್ಜೆಕ್ಟಿವ್ಸ್ ಅಲ್ಲಿ. ಮಾರ್ಕೆಟ್ ಕ್ಯಾಪ್ ನೋಡಬಹುದು, 2700 ಕೋಟಿ ಆಗಿರುತ್ತೆ. ಹಾಗೆ ವ್ಯಾಲ್ಯೂಯೇಷನ್ ಕೂಡ ನೋಡಬಹುದು, ಪ್ರೀ IPO 33.35x ಇದ್ರೆ ಈಗ 39x ಆಗುತ್ತೆ. ಅಂದ್ರೆ ಸ್ವಲ್ಪ ಪ್ರೀಮಿಯಂ ಅಲ್ಲೇ IPO ಅನ್ನ ತರ್ತಿದೆ ಅಂತ ಹೇಳ್ಬೋದು ಕಂಪನಿ. ಎಕ್ಸ್ಪೆನ್ಸಿವ್ ವ್ಯಾಲ್ಯೂಯೇಷನ್ ಇದೆ ಅಂತ ಹೇಳ್ಬೋದು ಇದನ್ನ ನೋಡಿದ್ರೆ. ಇನ್ನು ಕಂಪನಿಯ IPO ಉದ್ದೇಶ ಏನು ಅಂತ ನೋಡಿದ್ರೆ, prepayment and or repayment in full or in part of all or a certain portion of outstanding borrowings availed by the company. ಅಂದ್ರೆ ಸಾಲ ಏನಿದೆ ಅದನ್ನ ತೀರಿಸಲಿಕ್ಕೆ ಅಂತ ಹೇಳ್ತಿದೆ. ಇನ್ನು ಜನರಲ್ ಕಾರ್ಪೊರೇಟ್ ಪರ್ಪಸಸ್, ಒಟ್ಟಿನಲ್ಲಿ ಸಾಲವನ್ನು ತೀರಿಸುವಂತ ಉದ್ದೇಶವನ್ನ ಇಟ್ಕೊಂಡಿದೆ ಕಂಪನಿ IPO ಮೂಲಕ ಬರುವಂತ ಹಣವನ್ನು ಬಳಸಿಕೊಂಡು. ನೋಡೋಣ. ಇನ್ನು IPO ಡೀಟೇಲ್ಸ್ಗೆ ಬಂದ್ರೆ ಜುಲೈ 23, ಅಂದ್ರೆ ಇವತ್ತಿಂದ ಓಪನ್ ಆಗುತ್ತೆ, 25ಕ್ಕೆ ಕ್ಲೋಸ್ ಆಗುತ್ತೆ. Face value ₹2 per share ಇದೆ. Price Band 225ರಿಂದ 237 ರೂಪಾಯಿ ಪರ್ ಶೇರ್ ಇದೆ. ಲಾಟ್ ಸೈಜ್ 63 ಶೇರ್ಸ್ ಆಗಿರುತ್ತೆ. ಫ್ರೆಶ್ ಕ್ಯಾಪಿಟಲ್ ಹಾಗೂ ಆಫರ್ ಫಾರ್ ಸೇಲ್ ಎರಡು ಕೂಡ ಇದೆ. ಟೋಟಲ್ ಇಶ್ಯೂ ಸೈಜ್ ಬಂದು 460 ಕೋಟಿ. ಅದರಲ್ಲಿ ಫ್ರೆಶ್ ಇಶ್ಯೂ 400 ಕೋಟಿ ಆಗಿರುತ್ತೆ, 60 ಕೋಟಿ OFS ಆಗಿರುತ್ತೆ. ಬುಕ್ ಬಿಲ್ಡಿಂಗ್ IPO ಆಗಿರುತ್ತೆ. NSE, BSE ಎರಡು ಕಡೆ ಲಿಸ್ಟ್ ಆಗುತ್ತೆ. ರಿಸರ್ವೇಶನ್ಗೆ ಬಂದ್ರೆ 50% QIB ಇದೆ, 15% HNI ಇದೆ, ಹಾಗೆ ರಿಟೇಲ್ 35% ಇದೆ. ಡಿಸೆಂಟ್ ರಿಸರ್ವೇಶನ್ ಅನ್ನು ಕೂಡ ಇಟ್ಟಿದೆ. ಇನ್ನು ಟೆಂಟೇಟಿವ್ ಶೆಡ್ಯೂಲ್ ನೋಡೋದಾದ್ರೆ ಇವತ್ತಿಂದ ಓಪನ್ ಆಗಿ ಶುಕ್ರವಾರ ಕ್ಲೋಸ್ ಆಗುತ್ತೆ. ಅಲಾಟ್ಮೆಂಟ್ ಸೋಮವಾರ ಇರುತ್ತೆ. ಅಲಾಟ್ ಆಗದೆ ಇದ್ರೆ ಮಂಗಳವಾರದಿಂದ ರಿಫಂಡ್ಸ್ ಶುರು ಆಗುತ್ತೆ. ಅಲಾಟ್ ಆದವರಿಗೆ ಮಂಗಳವಾರ ಡಿಮ್ಯಾಟ್ ಅಕೌಂಟ್ಗೆ ಷೇರುಗಳು ಕ್ರೆಡಿಟ್ ಆಗುತ್ತೆ. ಟೆಂಟೇಟಿವ್ ಲಿಸ್ಟಿಂಗ್ ಡೇಟ್ ಬಂದು ಜುಲೈ 30 ಬುಧವಾರ ಆಗಿರುತ್ತೆ. ಒಟ್ಟಿನಲ್ಲಿ ಇವತ್ತು ಓಪನ್ ಆಗಿ ಇವತ್ತು ಗಂಟೆ ದಿನಕ್ಕೆ ಲಿಸ್ಟ್ ಆಗುತ್ತೆ. ಇನ್ನು ಲಾಟ್ ಸೈಜ್ ರಿಟೇಲ್ ಅಲ್ಲಿ ಒಂದ್ ಲಾಟು ಮಿನಿಮಮ್ 63 ಶೇರ್ಸ್ ₹14,931 ಬೇಕಾಗುತ್ತೆ. ಮ್ಯಾಕ್ಸಿಮಮ್ 13 ಲಾಟ್ ವರೆಗೂ ಅಪ್ಲೈ ಮಾಡಬಹುದು. SHN ಅಲ್ಲಿ 14ರಿಂದ 66 ಲಾಟ್ಸ್ ಇದೆ. BHN ಅಲ್ಲಿ 67 ಲಾಟ್ಸ್ ಅಪ್ಲೈ ಮಾಡಬಹುದಾಗಿರುತ್ತೆ. ಇನ್ನು ಪ್ರೊಮೋಟರ್ ಹೋಲ್ಡಿಂಗ್ ಪ್ರೀ ಇಶ್ಯೂ ಬಂದ್ರೆ 95% ಇದೆ. ಪೋಸ್ಟ್ ಇಶ್ಯೂ ಇನ್ನು ಅಪ್ಡೇಟ್ ಆಗಿಲ್ಲ. ಓವರ್ ಆಲ್ ಹೇಳ್ಬೇಕು ಅಂದ್ರೆ ಕಂಪನಿ ಫೈನಾನ್ಷಿಯಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಮಾಡ್ತಾ ಇದೆ. But low margin business, but ಲಾಭದಲ್ಲಿದೆ. ನಷ್ಟದಲ್ಲಿರುವಂತಹ ಕಂಪನಿ ಏನಲ್ಲ, ಲಾಭದಲ್ಲಿದೆ. ಹಾಗೆ ವ್ಯಾಲ್ಯೂಯೇಷನ್ ವೈಸ್ ನೋಡಿದ್ರೆ ಸ್ವಲ್ಪ ಓವರ್ ವ್ಯಾಲ್ಯೂಡ್ ಅಂತಾನೆ ಹೇಳ್ಬೋದು. 39x ಅಲ್ಲಿ ಇದೆ. ನೀವು ಇಲ್ಲಿ ನೋಡಬಹುದು, PE ratio ಸ್ವಲ್ಪ ಓವರ್ ವ್ಯಾಲ್ಯೂಡ್. ಲಾಂಗ್ ಟರ್ಮ್ಗೆ ಅಂತ ಹೋಗೋರು ಡೀಟೇಲ್ ಆಗಿ ಇನ್ನೂ ಸ್ಟಡಿ ಮಾಡಬಹುದು. ಬಟ್ ನಾನಂತೂ ಪ್ರಿಫರ್ ಮಾಡೋದಿಲ್ಲ IPO ದಲ್ಲೇ, ಯಾಕಂದ್ರೆ ಒಂದ್ ಸ್ವಲ್ಪ ದಿನ ಕಂಪನಿಯನ್ನ ವಾಚ್ ಮಾಡ್ಲಿಕ್ಕೆ ಪ್ರಿಫರ್ ಮಾಡ್ತೀನಿ. ಬಟ್ ಶಾರ್ಟ್ ಟರ್ಮ್ ಲಾಭಕ್ಕಾಗಿ, ಅಂದ್ರೆ ಲಿಸ್ಟಿಂಗ್ ಗೇನ್ಗಾಗಿ ಹೋಗೋದಾದ್ರೆ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಒಂದು ಹಿಂಟ್ ಅನ್ನ ಕೊಡುತ್ತೆ ಎಷ್ಟು ಸಿಗಬಹುದು ಅಂತ. ಆಸ್ ಆಫ್ now ನೋಡಬಹುದು, ₹105 ಟ್ರೇಡ್ ಆಗ್ತಾ ಇದೆ. ₹237 ಇದೆ ಅಪ್ಪರ್ ಬ್ಯಾಂಡ್ ಇಶ್ಯೂ ಪ್ರೈಸ್. 342ಕ್ಕೆ ಲಿಸ್ಟ್ ಆಗುವ ಲಕ್ಷಣವನ್ನ ಆಸ್ ಆಫ್ now ತೋರಿಸ್ತಿದೆ. ಅಂದ್ರೆ 44% ಪ್ರೀಮಿಯಂ ಅಲ್ಲಿ ಟ್ರೇಡ್ ಆಗ್ತಿದೆ.
ಭರ್ಜರಿ ಪ್ರೀಮಿಯಂ ಇದೆ ಅಂತ ಹೇಳ್ಬೋದು ಈ ಕಂಪನಿದು. ಯಾಕಂದ್ರೆ ಇತ್ತೀಚಿನ IPO ಗಳನ್ನ ನೋಡಿದ್ವಿ, ಎಷ್ಟು ದೊಡ್ಡ ಪ್ರೀಮಿಯಂ ಎಲ್ಲೂ ನೋಡ್ಲಿಕ್ಕೆ ಸಿಕ್ಕಿಲ್ಲ. ಇದರಲ್ಲಿ ಒಳ್ಳೆ ಪ್ರೀಮಿಯಂ ನೋಡ್ಲಿಕ್ಕೆ ಸಿಗ್ತಾ ಇದೆ ಇವತ್ತಂತೂ. ಇನ್ನು 8 ದಿನ ಇದೆ ಲಿಸ್ಟ್ ಆಗ್ಲಿಕ್ಕೆ. ಅದರ ಮಧ್ಯೆ ಮಾರ್ಕೆಟ್ ಸಿಚುಯೇಷನ್ ಯಾವ ರೀತಿ ಇರುತ್ತೋ ಅದಕ್ಕೆ ತಕ್ಕಂತೆ ಚೇಂಜಸ್ ಆಗುತ್ತೆ. ಅಪ್ ಆಗ್ಬೋದು ಅಥವಾ ಡೌನ್ ಆಗ್ಬೋದು, ಎರಡು ರೀತಿಯ ಚಾನ್ಸಸ್ ಇರುತ್ತೆ. But as of now premium ಚೆನ್ನಾಗಿದೆ. ಇಂಟ್ರೆಸ್ಟ್ ಇರಬೇಕಿದ್ರೆ ಸ್ಟಡಿ ಮಾಡ್ಬೋದು. ಹಾಗೆ ಪ್ರೀಮಿಯಂ ಇಷ್ಟಿದೆ ಅಂದ ತಕ್ಷಣ ಇಷ್ಟಕ್ಕೆ ಲಿಸ್ಟ್ ಆಗಬೇಕು ಅಂತ ರೂಲ್ಸ್ ಇಲ್ಲ. ಶೇರ್ ಪ್ರೈಸ್ ತರನೇ ಇದು ಫ್ಲಕ್ಚುಯೇಟ್ ಆಗುತ್ತೆ, ಅಪ್ಸ್ ಅಂಡ್ ಡೌನ್ಸ್ ಇರುತ್ತೆ. ಜೊತೆಗೆ ಪ್ರೀಮಿಯಂ ಇದ್ರೂ ಕೂಡ ಕೆಲವು ಸಲ ಡೌನ್ಗೆ ಲಿಸ್ಟ್ ಆಗುತ್ತೆ. 15% ಡಿಫರೆನ್ಸ್ ಆಗಿರೋದನ್ನ ನೋಡಿದ್ವಿ. ಹಾಗಾಗಿ ಇದೊಂದು ಹಿಂಟ್ ಕೊಡುತ್ತೆ ಅಷ್ಟೇ. ನಮ್ಮ ಟಾರ್ಗೆಟ್ ಬ್ಯಾಂಡ್ ಏನಿದೆ ಅಟ್ಲೀಸ್ಟ್ 25%, ಅದಕ್ಕಿಂತ ಮೇಲೇನಿದೆ. ಇಂಟ್ರೆಸ್ಟ್ ಇರಬೇಕಿದ್ರೆ ಸ್ಟಡಿ ಮಾಡ್ಬೋದು. ಬಟ್ ನಿಮ್ಗೆ ಏನನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಳಿ. ಇನ್ನು ಎರಡನೇ ಕಂಪನಿಗೆ ನಾವು ಬರೋದಾದ್ರೆ Indiqube Spaces. ಈ ಕಂಪನಿಯ IPO ಕೂಡ ಇವತ್ತಿಂದ ಓಪನ್ ಆಗ್ತಾ ಇದೆ. ಕಂಪನಿ ಏನ್ ಬಿಸ್ನೆಸ್ ಮಾಡುತ್ತೆ ಅದನ್ನ ನಾವು ನೋಡೋಣ. ನೋಡ್ಬೋದು, ಕಂಪನಿ 2015ರಲ್ಲಿ ಶುರುವಾಗಿರುವಂತಹ company. Indiqube Spaces Limited provides managed, sustainable and tech driven workplace solutions aiming to transform the traditional office experience for modern businesses. ಅಂದ್ರೆ ವರ್ಕ್ ಪ್ಲೇಸ್ ಸೊಲ್ಯೂಷನ್ಸ್ ಅನ್ನ ಪ್ರೊವೈಡ್ ಮಾಡುವಂತ ಕಂಪನಿ. ಅಂದ್ರೆ ನೀವು ಯಾವ್ದಾದ್ರು ಒಂದು ಆಫೀಸ್ ಸೆಟಪ್ ಮಾಡ್ಬೇಕಂದ್ರೆ ಆ ರಿಲೇಟೆಡ್ ಸರ್ವಿಸಸ್ ಅನ್ನ ಕಂಪನಿ ಪ್ರೊವೈಡ್ ಮಾಡುತ್ತೆ. The company offers diverse workplace solutions, including corporate hubs, branch offices, enhancing employee experience with interiors, amenities and services. ಒಟ್ಟಿನಲ್ಲಿ ನೀವು ಆಫೀಸ್ ಸೆಟಪ್ ಮಾಡಬೇಕು ಅಂದ್ರೆ ಅದಕ್ಕೆ ಬೇಕಾದ ಎಲ್ಲ ಸರ್ವಿಸಸ್ ಅನ್ನ ಕಂಪನಿ ಕೊಡುತ್ತೆ, ನಿಮ್ಮ ಆಫೀಸ್ ಸೆಟ್ ಮಾಡಿಕೊಡುತ್ತೆ. ಈ ರೀತಿಯ ಸರ್ವಿಸ್ ಸೆಗ್ಮೆಂಟ್ ಅಲ್ಲಿ ಕಂಪನಿ ಕೆಲಸ ಮಾಡುತ್ತೆ. ಜೊತೆಗೆ integrates asset renovation, customized models, B2B and B2C value added services, offering comprehensive workplace solutions with plug and play offices for clients and employees. ಈ ಎಲ್ಲ ಸರ್ವಿಸಸ್ ಅನ್ನ ಕಂಪನಿ ತನ್ನ ಕ್ಲೈಂಟ್ಸ್ ಗೆ ಪ್ರೊವೈಡ್ ಮಾಡುತ್ತೆ. ಹಾಗೆ ಕಂಪನಿ 115 ಸೆಂಟರ್ಸ್ ಅನ್ನ ಅಕ್ರಾಸ್ 15 ಸಿಟೀಸ್ ಹೊಂದಿದೆ, consisting 105 operational centers, 10 centers for which the company have executed letters of intent, covering 8.4 million square feet area under management. Last month ಕೂಡ ಯಾವುದೋ ಒಂದು IPO ಬಂದಿತ್ತು ಇದೇ ರೀತಿ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಇದು ಕೂಡ ಸೇಮ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ, ಆಫೀಸ್ ಸೊಲ್ಯೂಷನ್ಸ್ ಅನ್ನು ಪ್ರೊವೈಡ್ ಮಾಡುತ್ತೆ. ಇನ್ನು ಕಂಪನಿ ಆಫರಿಂಗ್ಸ್ ಅನ್ನು ಕೂಡ ನೋಡಬಹುದು. Indicube Grow, enterprise work spaces and co working solutions ಅನ್ನು ಪ್ರೊವೈಡ್ ಮಾಡುವಂತದ್ದು. ಇಂಡಿಕ್ಯೂಬ್ ಬೆಸ್ಪೋಕ್ ಅಥವಾ Bespoke offers fully customizable office designs with standard, premium and luxury options. Indicube One, facility management services including maintenance, asset management, employee services, IT solutions and green initiatives. MI Cube, workplace technology stack. ಈ ನಾಲ್ಕು ಆಫರಿಂಗ್ಸ್ ಅನ್ನ ತನ್ನ ಕ್ಲೈಂಟ್ಸ್ಗೆ ಕಂಪನಿ ಕೊಡುತ್ತೆ. ಇನ್ನು ಕಾಂಪಿಟೇಟಿವ್ ಸ್ಟ್ರೆಂತ್ ಅನ್ನು ಕೂಡ ಒಂದ್ಸಲ ಓದ್ಕೊಳ್ಬಹುದು, ಕೆಲವೊಂದು ಪಾಯಿಂಟ್ಸ್ ಅನ್ನು ಮೆನ್ಷನ್ ಮಾಡಿದೆ. ಇನ್ನು ಫೈನಾನ್ಷಿಯಲ್ಸ್ ವಿಚಾರಕ್ಕೆ ಬಂದ್ರೆ ಲಾಸ್ಟ್ 3 ಇಯರ್ಸ್ ಡೇಟಾನ ಪ್ರೊವೈಡ್ ಮಾಡಿದೆ ಕಂಪನಿ. ಅಸೆಟ್ಸ್ ಚೆನ್ನಾಗಿ ಗ್ರೋ ಆಗ್ತಾ ಇದೆ ನೋಡಬಹುದು. 2900, 3600, ಈಗ 4685 ಕೋಟಿ ತಲುಪಿದೆ. ರೆವೆನ್ಯೂ ಕೂಡ ಚೆನ್ನಾಗಿ ಗ್ರೋ ಆಗ್ತಾ ಇದೆ ವರ್ಷದಿಂದ ವರ್ಷಕ್ಕೆ. ಬಟ್ ಪ್ಯಾಟ್ ವೈಸ್ ನೋಡಿದ್ರೆ ಲಾಸ್ ಅಲ್ಲಿ ಇದೆ company. Compare to last 2 years ಸ್ವಲ್ಪ ಕಡಿಮೆ ಆಗಿದೆ ಲಾಸ್.
ಬಟ್ ನೆಟ್ ಲಾಸ್ ಅಲ್ಲಿರುವಂತಹ ಕಂಪನಿ. ಎಬಿಟಾ ಚೆನ್ನಾಗಿದೆ, ಆಪರೇಟಿಂಗ್ ಪ್ರಾಫಿಟ್ ಇದೆ, ಬಟ್ ಅದು ನೆಟ್ ಪ್ರಾಫಿಟ್ ಆಗಿ ಕನ್ವರ್ಟ್ ಆಗಿಲ್ಲ ಕಂಪನಿಯಲ್ಲಿ. ಇನ್ನು ರಿಸರ್ವ್ಸ್ ಮೈನಸ್ ಅಲ್ಲಿ ಇದೆ, 343 ಕೋಟಿ ಸಾಲ ಇದೆ ನೋಡಬಹುದು. ಫೈನಾನ್ಷಿಯಲ್ಸ್ ಅಲ್ಲಿ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಇದೆ ಅಂತ ಹೇಳ್ಬೋದು. ಇನ್ನು ಕಂಪನಿಯ ಮಾರ್ಕೆಟ್ ಕ್ಯಾಪ್ ನೋಡಬಹುದು, 4977 ಕೋಟಿ ಇದೆ. ಇಲ್ಲಿ ಪಿ ರೇಷಿಯೋ ಕೊಡೋದೇ ಇಲ್ಲ, ಯಾಕೆ ಅಂತಂದ್ರೆ ನೆಟ್ ಲಾಸ್ ಅಲ್ಲಿರುವಂತಹ ಕಂಪನಿ. ಪ್ರಾಫಿಟ್ ಇದ್ರೆ ತಾನೇ ನಾವೇನಾದ್ರೂ ಕ್ಯಾಲ್ಕುಲೇಟ್ ಮಾಡಬಹುದು. ಪ್ರಾಫಿಟ್ ಇಲ್ಲ ಅಂತಂದ್ರೆ ಅದು ಓವರ್ ವ್ಯಾಲ್ಯೂಡೆ, ಅದ್ರಲ್ಲಿ ಡೌಟ್ ಇಲ್ಲ. ಹಾಗಾಗಿ ಪಿ ರೇಷಿಯೋ ಕ್ಯಾಲ್ಕುಲೇಷನ್ ಇಲ್ಲ ನೋಡಬಹುದು. ಇನ್ನು ಕಂಪನಿ ಯಾಕೆ IPO ತರ್ತಿದೆ, ಆ ಪ್ರೊಸೀಡಿಂಗ್ಸ್ ಅಲ್ಲಿ ಇರುವಂತಹ ಹಣವನ್ನ ಏನ್ ಮಾಡುತ್ತೆ ಅಂತ ನೋಡಿದ್ರೆ, funding capital expenditure towards establishment of new centers. Company ತನ್ನ ಹೊಸ ಸೆಂಟರ್ಸ್ ನ ಎಸ್ಟಾಬ್ಲಿಷ್ ಮಾಡಲಿಕ್ಕೆ ಫಂಡಿಂಗ್ ಮಾಡೋಕೆ ಬಳಸ್ತಾ ಇದೆ 462 ಕೋಟಿಯನ್ನು. ಹಾಗೆ repayment or prepayment of borrowings 93 ಕೋಟಿಯನ್ನ repay ಅಥವಾ ಪ್ರೀಪೇ ಮಾಡಲಿಕ್ಕೆ ಬಳಸುವಂತ ಉದ್ದೇಶವನ್ನು ಇಟ್ಕೊಂಡಿದೆ. ಒಟ್ಟಿನಲ್ಲಿ ಒಳ್ಳೆ ಉದ್ದೇಶವನ್ನ ಇಟ್ಕೊಂಡು IPO ತರ್ತಾ ಇದೆ, ತನ್ನ ಬಿಸ್ನೆಸ್ ಅನ್ನ ಬೆಳೆಸುವಂತ ಉದ್ದೇಶವನ್ನ ಇಟ್ಕೊಂಡಿದೆ ಅಂತಾನೆ ಹೇಳ್ಬೋದು. ಇನ್ನು IPO details ಗೆ ಬಂದ್ರೆ, ಜುಲೈ 23 ಇವತ್ತು ಓಪನ್ ಆಗುತ್ತೆ, ಬುಧವಾರ ಕ್ಲೋಸ್ ಆಗುತ್ತೆ. ಫೇಸ್ ವ್ಯಾಲ್ಯೂ ₹1 ಪರ್ ಶೇರ್ ಇದೆ. Price Band 225ರಿಂದ ₹237 ಪರ್ ಶೇರ್ ಇದೆ. 63 ಶೇರ್ಸ್ ಆಗಿರುತ್ತೆ ಲಾಟ್ ಸೈಜು. ಇಲ್ಲೂ ಕೂಡ ಫ್ರೆಶ್ ಕ್ಯಾಪಿಟಲ್ ಹಾಗೂ OFS ಎರಡು ಇದೆ. ಟೋಟಲ್ ಇಶ್ಯೂ ಸೈಜ್ ಬಂದು 700 ಕೋಟಿ. ಅದರಲ್ಲಿ 650 ಕೋಟಿ ಫ್ರೆಶ್ ಇಶ್ಯೂ ಆಗಿರುತ್ತೆ, OFS 50 ಕೋಟಿ ಆಗಿರುತ್ತೆ. ಎಂಪ್ಲಾಯಿ ಡಿಸ್ಕೌಂಟ್ ಕೂಡ ಇದೆ, ₹22 per share. Book building IPO ಆಗಿರುತ್ತೆ. NSE, BSE ಎರಡು ಕಡೆ ಲಿಸ್ಟ್ ಆಗುತ್ತೆ. ಇನ್ನು ರಿಸರ್ವೇಶನ್ಗೆ ಬಂದ್ರೆ 75% QIB ಇದೆ, 14%, ಸಾರಿ, 15% NII ಇದೆ. ರಿಟೇಲ್ ಜಸ್ಟ್ 10% ರಿಸರ್ವೇಶನ್ ಇಟ್ಟಿದೆ ಕಂಪನಿ. ರಿಟೇಲ್ಗೆ ತುಂಬಾ ಕಡಿಮೆ ರಿಸರ್ವೇಶನ್ ಇದೆ. ಇನ್ನು ಟೆಂಟೇಟಿವ್ ಶೆಡ್ಯೂಲ್ಗೆ ಬಂದ್ರೆ ಇವತ್ತು ಓಪನ್ ಆಗುತ್ತೆ, ಶುಕ್ರವಾರ ಕ್ಲೋಸ್ ಆಗುತ್ತೆ, ಸೋಮವಾರ ಅಲಾಟ್ಮೆಂಟ್ ಇರುತ್ತೆ. ಅಲಾಟ್ ಆಗದೆ ಇದ್ರೆ ಮಂಗಳವಾರದಿಂದ ರೀಫಂಡ್ಸ್ ಸ್ಟಾರ್ಟ್ ಆಗುತ್ತೆ. ಅಲಾಟ್ ಆದವರಿಗೆ ಮಂಗಳವಾರನೇ ಡಿಮ್ಯಾಟ್ ಅಕೌಂಟ್ಗೆ ಷೇರುಗಳು ಕ್ರೆಡಿಟ್ ಆಗುತ್ತೆ. ಬುಧವಾರ ಲಿಸ್ಟಿಂಗ್ ಇರುತ್ತೆ. ಇನ್ನು ಲಾಟ್ ಸೈಜ್ ನೋಡಬಹುದು. ಮಿನಿಮಮ್ ರಿಟೇಲ್ ಅಲ್ಲಿ 1 ಲಾಟ್ 63 ಶೇರ್ಸ್ 14,931 ಬೇಕಾಗುತ್ತೆ. ಮ್ಯಾಕ್ಸಿಮಮ್ 13 ಲಾಟ್ ವರೆಗೂ ಅಪ್ಲೈ ಮಾಡಬಹುದು. ರಿಟೇಲ್ ಅಲ್ಲಿ 14ರಿಂದ 66 ಲಾಟ್ ವರೆಗೂ SHNI ಅಲ್ಲಿ ಅಪ್ಲೈ ಮಾಡಬಹುದು. BHNI ಅಲ್ಲಿ 67 ಲಾಟ್ಸ್ ಅಪ್ಲೈ ಮಾಡಬಹುದು. Promoter holding pre issue 70% ಇದೆ. ಪೋಸ್ಟ್ ಇಶ್ಯೂ ಇನ್ನು ಅಪ್ಡೇಟ್ ಆಗಿಲ್ಲ. ಓವರ್ ಆಲ್ ಕಂಪನಿಯ ಬಗ್ಗೆ ನೋಡೋದಾದ್ರೆ, ಕಂಪನಿಯಲ್ಲಿ ಫೈನಾನ್ಷಿಯಲಿ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಏನಿಲ್ಲ. ಬಿಸ್ನೆಸ್ ವೈಸ್ ಅಂದ್ರೆ ಟಾಪ್ ಲೈನ್ ಚೆನ್ನಾಗಿ ಗ್ರೋ ಆಗ್ತಾ ಇದೆ ರೆವೆನ್ಯೂ ವೈಸ್, ಬಟ್ ಅದು ಪ್ರಾಫಿಟ್ ಆಗಿ ಕನ್ವರ್ಟ್ ಆಗ್ತಾ ಇಲ್ಲ ಇನ್ನು. ಅದೊಂದು ಪಾಯಿಂಟ್ ಅನ್ನು ನಾವು ಅಬ್ಸರ್ವ್ ಮಾಡಬಹುದು. ಹಾಗಾಗಿನೇ ವ್ಯಾಲ್ಯೂಯೇಷನ್ ಅಥವಾ ಪಿ ರೇಷಿಯೋ ನಾವು ಚೆಕ್ ಮಾಡೋಕೆ ಆಗೋದಿಲ್ಲ ಲಾಸ್ ಅಲ್ಲಿ ಇರೋದ್ರಿಂದ. ಇನ್ನು ಲಿಸ್ಟಿಂಗ್ ಏನೇನಾದ್ರು ಕೊಡಬಹುದಾ ಅಂತ ನೋಡೋದಾದ್ರೆ, GMP ನೋಡಬಹುದು, ₹23 ಇದೆ as of now. Upper band issue price ಬಂದು 237, ಎಸ್ಟಿಮೇಟೆಡ್ ಲಿಸ್ಟಿಂಗ್ ಪ್ರೈಸ್ 260. ಅಂದ್ರೆ ನಿಯರ್ಲಿ 10% ಪ್ರೀಮಿಯಂ ಅಲ್ಲಿ ಆಸ್ ಆಫ್ now trade ಆಗ್ತಿದೆ. ಇದು ಕೂಡ ಬದಲಾಗ್ಬೋದು, ಅಪ್ ಆಗ್ಬೋದು, ಡೌನ್ ಆಗ್ಬೋದು, ಎರಡು ರೀತಿಯ ಚಾನ್ಸಸ್ ಇರುತ್ತೆ. As of now nearly 10% premium ಅಲ್ಲಿ ಟ್ರೇಡ್ ಆಗ್ತಿದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. GNG Electronics ಪರವಾಗಿಲ್ಲ, ಒಳ್ಳೆ ಪ್ರೀಮಿಯಂ ಇದೆ. ಇಲ್ಲೇನಂತ ದೊಡ್ಡ ಪ್ರೀಮಿಯಂ ಇಲ್ಲ, ಬಟ್ ಡೀಸೆಂಟ್ ಪ್ರೀಮಿಯಂ ಅಲ್ಲಿ ಟ್ರೇಡ್ ಆಗ್ತಿದೆ. ಇಂಟ್ರೆಸ್ಟ್ ಇರೋರು ಎರಡನ್ನು ಸ್ಟಡಿ ಮಾಡಬಹುದು. ನಿಮ್ಗೆ ಯಾವ್ದು ಬೆಸ್ಟ್ ಅನ್ಸುತ್ತೆ ಅಂತದನ್ನ ಅಪ್ಲೈ ಮಾಡಬಹುದು. ಬಟ್ ಕಂಪನಿಯನ್ನ ಸ್ಟಡಿ ಮಾಡಿನೇ ಡಿಸೈಡ್ ಮಾಡಿ. ಯಾವುದೇ ಕಾರಣಕ್ಕೂ ಬ್ಲೈಂಡ್ಲಿ ಅಪ್ಲೈ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ಸುಮಾರು ಕಂಪನಿಗಳು ಲಿಸ್ಟ್ ಆದ ನಂತರ ಅಂಡರ್ ಪರ್ಫಾರ್ಮೆನ್ಸ್ ಮಾಡಿದಂತ ಉದಾಹರಣೆಗಳನ್ನ ನೋಡಿದ್ವಿ. ಹಾಗಾಗಿ ಲಾಂಗ್ ಟರ್ಮ್ಗೆ ಡಿಸೈಡ್ ಮಾಡುವಾಗ ಕೇರ್ಫುಲ್ ಆಗಿ ಡಿಸೈಡ್ ಮಾಡಿ. ಸರಿ ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.